ಮಂಗ ಮಂಗ ಮಂಗ.
Come on Manga, come on come on Manga, Manga Manga, ಏನಿದು ನಿನ್ನ ಭಂಗ ಭಂಗ.
ಕೋಟಿ ಕೋಟಿ ಆಸ್ತಿ ಪಾಸ್ತಿ ಮಾಡಿದೆಯಂತೆ ಈ ಕರುನಾಡ ಮಂಗ. ಮಾತು ಮಾತಿಗೂ ಮಂಗ ಮಂಗ ಎಂದು ಮಂಗ ಜಪ ಮಾಡಿದ Jagadeesh ಲಾಯರ್. ಜಸ್ಟ್ ಉಫ್ ಅಂತ ಊದಿದ್ರೆ ಗಾಳಿಗೆ ಹಾರೋಗುತ್ತಂತೆ ಈ ಮಂಗ. ಅಲ್ಲಲ್ಲಲ್ಲೇ, ಒಂದು ಟಿವಿ ಚಾನೆಲ್ನ ಓನರ್ ಕೂಡ ಅಂತೆ ಈ ಮಂಗ.
ಒಬ್ಬ ಟಿವಿ ಚಾನಲ್ ಓನರ್ ಮಂಗ, ಏ ಮಂಗ.
ಯಾವ ಮಂಗನ ಬಗ್ಗೆ ಮಾತಾಡ್ತಿದ್ದಾರೆ Jagadeesh ಲಾಯರ್?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಯಾವ ಮಂಗನ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ Jagadeesh ಲಾಯರ್. ಆದ್ರೆ ಆ ಮಂಗ ಮಾಡಿರ್ತಕ್ಕಂಥ ಪ್ರತಿಯೊಂದು ಆಸ್ತಿ ಪಾಸ್ತಿನ ಜಸ್ಟ್ ಬಹಿರಂಗ ಮಾಡ್ತೀನಿ ಅಂತ ಸ್ವಲ್ಪ ದಿನಗಳ ಹಿಂದೆ ಹೇಳಿದ್ರು. ಅದರಲ್ಲಿ ಒಂದು ಕಿಡಿ ಒಸ್ಸಿದ್ದಾರೆ ಇವತ್ತು Jagadeesh lawyer.
Yeah, good morning, ನಮಸ್ಕಾರ ಕರ್ನಾಟಕ. ಒಬ್ಬ ಟಿವಿ ಚಾನಲ್ ಓನರ್ ಮಂಗ, ಏ ಮಂಗ, ಮೈಸೂರಿನಿಂದ ಅರವತ್ತೇಳು ಎಂಟು ಕಿಲೋಮೀಟರ್ ದೂರದಲ್ಲಿ ಮಕ್ಕದಳ್ಳಿ ವಿಲೇಜ್, ಒಂದು ದೊಡ್ಡ ದೊಡ್ಡ ಅಗ್ರಿಕಲ್ಚರ್ ಲ್ಯಾಂಡನ್ನು ಈ ಸಾರ್ವಜನಿಕ T V owner so called honest Manga purchase ಮಾಡಿ ಆ ಅಗ್ರಿಕಲ್ಚರ್ ಲ್ಯಾಂಡನ್ನು ಸರ್ವನಾಶ ಮಾಡಿ ಅಲ್ಲಿ ಸೋಲಾರ್ ಪ್ಯಾನಲ್ ಹಾಕಿದ್ದಾನೆ. ಕಮಾನ್ ಮಂಗ, ಕಮಾನ್ ಕಮಾನ್ ಮಂಗ, ಮಂಗ ಮಂಗ, ಏನಿದು ನಿನ್ನ ಭಂಗ ಭಂಗ. ಮಂಗನ ಭಂಗ ನಡೀತಾ ಇದೆ. ಅರವತ್ತ ಎಂಟು ಕಿಲೋಮೀಟರ್ ಮೈಸೂರಿನಿಂದ ಪರ್ಚೇಸ್ ಮಾಡಿ so called honest fellow in the T V, ಈ ಟಿ ವಿ ಚಾನಲಲ್ಲಿ ತುಂಬ ಆನೆಸ್ಟ್ ಫೆಲೋ ಅಂತ ಪ್ರಿಟೆಂಡ್ ಮಾಡ್ತಾನೆ. He has purchased and has destroyed the agriculture. ಸುತ್ತಮುತ್ತ ಎಂಟೈರ್ ಫಾರ್ಮರ್ನ ಡೆಸ್ಟ್ರಾಯ್ ಮಾಡಿ ಕಮರ್ಷಿಯಲ್ ಸೋಲಾರ್ ಪ್ಯಾನಲ್ ಮಾಡಿ ಕಾಸು ಮಾಡಿದ್ದಾನೆ. ಏಯ್ ಮಂಗ, ಇವತ್ತಿಂದ ನಿನ್ನ ಭಂಗ. ಏನೋ ತುಂಬಾ ದೊಡ್ಡ ಸಾಚ. ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು, ಸತ್ಯ ಹರಿಶ್ಚಂದ್ರ ಮಗ ಸ್ವತಃ ಸತ್ಯ ಹರಿಶ್ಚಂದ್ರ ಅಂತ ಫೋರ್ಸ್ ಕೊಡೋ ಈ ಕೆಲವು ಟಿ ವಿ ಚಾನಲ್ ಓನರ್ಗಳಲ್ಲಿ ಇವನೊಬ್ಬ ಮಂಗ ಇದಾನಲ್ಲ, ಅದೆಷ್ಟು ಆಸ್ತಿ ಮಾಡಿದನೋ ದೇವರೇ ಬಲ್ಲ. ನಮಗೆ ಆಶ್ಚರ್ಯ ಆಗ್ತಾ ಇದೆ. And believe it or not, ಮೈಸೂರ್ದು solar panel property ಅಲ್ಲೇ ಪ್ರಾಪರ್ಟಿಯಿಂದ ಲೈವ್ ಮಾಡಿ ತೋರಿಸ್ತೀನಿ. ಓಕೆ, ಜನಗಳಿಗೆ ಗೊತ್ತಾಗ್ಬೇಕು ಸತ್ಯ ಹರಿಶ್ಚಂದ್ರ ಚಂದ್ರ ತರ ಫೋರ್ಸ್ ಕೊಡೋ ಈ ಹಲ್ಕಟ್ಟುಗಳು ಎಷ್ಟು ಲೂಟಿ ಮಾಡಿದ್ದಾರೆ, ಎಷ್ಟು ಕಳ್ಳ ಟ್ರಾನ್ಸ್ಫರ್ಗಳನ್ನ ಮಾಡಿದ್ದಾರೆ, ಎಷ್ಟು ರೋಲ್ ಕಾಲ್ ತಗೊಂಡಿದ್ದಾರೆ, ಎಷ್ಟು ಎಂಪ್ಲಾಯೀಸ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ದಾರೆ. ಯಾವ exploited even employees in the name of honesty ಅಂತ. ಏಯ್, ನೀನೊಬ್ಬ ಆನೆಸ್ಟ್ ಏನೋ ರ್ಯಾಸ್ಕಲ್, ನೀನೊಬ್ಬ ಆನೆಸ್ಟ್ ಏನೋ, ಗಾಳಿ ಬಂದ್ರೆ ಆರೋಗ್ಬಿಡ್ತೀಯಾ, ಹಂಗಿದ್ಯಾ ಮಂಗ. ಆನೆಸ್ಟ್ ಫೀಲ್ ನೀನು? ಮೈಸೂರು ಹತ್ರ ಅರವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಲ್ಯಾಂಡ್ ಯಾವ ಡೀಲಲ್ಲಿ ತಗೊಂಡಿದ್ದು ದುಡ್ಡದು? ಯಾವ ಲ್ಯಾಂಡ್ ಯಾವ ಡೀಲಲ್ಲಿ ತಗೊಂಡಿದ್ದಲ್ಲ? ಏಯ್ ಏಯ್ ಮಂಗ, ಯಾವ ಡೀಲಲ್ಲಿ ತಗೊಂಡೋ? ಏಯ್ ಮಂಗ, ನಿನಗೆ ನಿನಗೈತೆ ಭಂಗ. ನೀನೇ ಹೇಳ್ಬೇಕು ನನ್ನನ್ನ ಇ ಡಿ ಸಿ ಬೈ ಎತ್ತಾಕೊಂಡು ಹೋಗ್ಬಿಡಿ, ಬಿಡಲ್ಲ ಇವನು ಅಂತ. ಅಷ್ಟು ಕಾಟ ಕೊಡ್ತೀನಿ ನಿನಗೆ. ನಿನಗೆ ಎಷ್ಟು ಕಾಟ ಕೊಡ್ತೀನಿ ಅಂತಂದ್ರೆ ತಾಯಿ ಹೊಟ್ಟೆಯಿಂದ ಜನ್ಮ ಅದಲ್ಲ, ಅದು ನಿನಗೆ ಜ್ಞಾಪಕ ಬರುತ್ತೆ. You didn't you don't you don't know me how I deal with you.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.